ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. RVRK ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಬಹಳ ಸಿಂಪಲ್ಲಾಗಿ ಒಂದು ಟೀ ಮಾಡೋ ಬಗೆಯನ್ನು ತೋರಿಸ್ತಾ ಇದ್ದೀನಿ. ಈ ಮಳೆ ಚಳಿಗೆ ಎಲ್ರಿಗೂ ಟೀ ಕುಡಿಬೇಕು ಅಂತ ಇಷ್ಟ ಆಗ್ತಾ ಇರುತ್ತೆ. ಬಿಸಿ ಬಿಸಿ ಟೀ ಕುಡಿಯುವಾಗ ಅದರ ಮಜಾನೇ ಬೇರೆ. ಟೀಯನ್ನು ಸ್ವಲ್ಪನೂ ಕಹಿ ಇಲ್ಲದೆ ಈ ಥರ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳೋಣ. ತುಂಬ ಸುಲಭವಾಗಿ ತುಂಬ ಬೇಗನೂ ಮಾಡ್ಕೋಬೋದು. ಟೀ ಮಾಡಲಿಕ್ಕೆ ನಮಗೆ ಬೇಕಾಗಿರೋ ಸಾಮಾನು ಇದು 4 ಮಾತ್ರ. ಇನ್ನು ನೋಡಿ, ನಾನು ಒಂದು ಗ್ಲಾಸ್ ಟೀ ಮಾಡಲಿಕ್ಕೆ ಒಂದು ಸ್ಪೂನು ಟೀ ಪುಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಗ್ಲಾಸ್ ಟೀಗೆ ಒಂದು ಕಾಲು ಲೋಟ ಹಾಲು ಸಾಕು. ನಾನೊಂದು ಅರ್ಧ ಲೋಟದಷ್ಟು ಇಟ್ಕೊಂಡಿದ್ದೀನಿ ಬಿಸಿ ಮಾಡಲಿಕ್ಕೆ ಅಂತ. ನೀವು ಜಾಸ್ತಿ ಹಾಲಿದ್ದರೆ, ಅಂದರೆ ಕಾಲು ಲೀಟ್ರು ಅರ್ಧ ಲೀಟ್ರು ಹಾಲು ಪಾತ್ರೆಗಳಿದ್ದರೆ ಅದನ್ನು ಹಾಗೆ ಡೈರೆಕ್ಟಾಗಿ ಇಟ್ಕೋಬೋದು ಒಲೆ ಮೇಲೆ. ಒಂದೂವರೆ ಇದೇ ಕಪ್ಪಲ್ಲೇ 1.5 ಕಪ್ಪಷ್ಟು ನೀರು ಇಟ್ಕೊಂಡಿದ್ದೀನಿ. 1.5 ಸ್ಪೂನು ಸಕ್ಕರೆ ಇಟ್ಕೊಂಡಿದ್ದೀನಿ. ನಿಮಗೆ ಟೀ ಸ್ವಲ್ಪ ಸಿಹಿ ಇರಬೇಕಂದ್ರೆ 2 ಸ್ಪೂನ್ ಸಕ್ಕರೆ ಧಾರಾಳವಾಗಿ ಸಾಕಾಗುತ್ತೆ. ಈಗ ಟೀ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಹಾಲು ಸ್ವಲ್ಪ ಇದ್ದಾಗ ನಮ್ಗೆ ಬಿಸಿ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಆವಾಗ ಹಾಲು ಹೇಗೆ ಬಿಸಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಲೆ ಮೇಲೆ ಈ ಥರ ಒಂದು ಸಣ್ಣ ಬಟ್ಲಲ್ಲಿ ನೀರು ಕುದಿಯೋಕ್ಕೆ ಇಟ್ಕೊಳ್ಳಿ. ಈಗ ಹಾಲಿನ ಲೋಟನ ಇದರಲ್ಲಿ ಇಟ್ಕೊಂಬಿಡಿ. ನೀರು ಚೆನ್ನಾಗಿ ಕುದಿಯುವಾಗ ಹಾಲು ಕೂಡ ಚೆನ್ನಾಗೆ ಬಿಸಿ ಆಗುತ್ತೆ, ನಮಗೆ ಟೀಗೆ ಹಾಕ್ಕೊಳ್ಳಿಕ್ಕೆ ಸರಿ ಆಗುತ್ತೆ. ಈಗ ಕಾಲು ಲೀಟ್ರ್ ಹಾಲಿಲ್ಲ, ಅರ್ಧ ಲೀಟ್ರ್ ಹಾಲಿಲ್ಲ, ಸ್ವಲ್ಪನೇ ಹಾಲಿದೆ ಅನ್ನುವಾಗ ಈ ಥರ ಹಾಲನ್ನು ಬಿಸಿ ಮಾಡ್ಕೋಬೋದು. ಒಂದು ಗ್ಲಾಸು ಟೀ ಮಾಡಲಿಕ್ಕೆ ನಾನಿಲ್ಲಿ 1.5 ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀರು ಸ್ವಲ್ಪ ಕುದೀಲಿ, ಆಮೇಲೆ ಟೀ ಪೌಡ್ರ್ ಹಾಕ್ಕೊಳ್ಳೋಣ. ನೀರು ಕುದೀತಾ ಇದೆ. ಒಂದು ಗ್ಲಾಸು ಟೀಗೆ ನಾನು 1 ಸ್ಪೂನಷ್ಟು ಟೀ ಪುಡಿ ಹಾಕ್ಕೊತಾ ಇದ್ದೀನಿ. ಬೆಳಿಗ್ಗೆ ಕಾಫಿ ಮಾಡಿ ಉಳಿದ ಹಾಲನ್ನು ಹಾಗೆ ಬಿಸಿಗಿಟ್ಕೊಂಡಿದ್ದೀನಿ ನಾನು. ಈಗ ಒಲೆ ಎದುರಿಗೆ ಒಂದು ಸಣ್ಣ ಪಾತ್ರೆ ಇಟ್ಕೊಳ್ಳಿ. ಇದಕ್ಕೆ 1.5 ಸ್ಪೂನಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ ನಾನು. ನೀವು ಸ್ವೀಟ್ ಜಾಸ್ತಿ ಬೇಕಂದರೆ 2 ಸ್ಪೂನ್ ಸಕ್ಕರೆ ಕೂಡ ಹಾಕ್ಕೋಬೋದು. ಕಾಫಿಗಾದರೆ ಒಂದೇ ಸ್ಪೂನ್ ಸಕ್ಕರೆ ಸಾಕು, 3/4 ಸ್ಪೂನ್ ಅಥವಾ 1 ಸ್ಪೂನ್ ಸಾಕು. ಟೀಗಾದರೆ 2 ಸ್ಪೂನ್ ಬೇಕಾಗುತ್ತೆ. ನಂಗೆ ಸ್ವಲ್ಪ ಸ್ವೀಟ್ ಕಮ್ಮಿ ಆದ್ದರಿಂದ 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಟೀ ಡಿಕಾಕ್ಷನ್ನು ಕುದೀತಾ ಇದೆ. ಇದನ್ನು ಜಾಸ್ತಿ ಕುದಿಸ್ಕೋಬಾರ್ದು, ಕಹಿ ಬರುತ್ತೆ. 3ರಿಂದ 3.5 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಈಗ ಒಲೆ ಆಫ್ ಮಾಡ್ಕೊಳ್ಳೋಣ. ಹಾಲು ಕೂಡ ಮೇಲೆ ಬಂದಿದೆ. ಈಗ ಒಲೆ ಆಫ್ ಮಾಡ್ಕೊಳ್ಳೋಣ. ಈಗ ಟೀ ಡಿಕಾಕ್ಷನ್ನು ಈ ಸಕ್ಕರೆ ಹಾಕಿದ ಪಾತ್ರೆಗೆ ಸೋಸ್ಕೊಳ್ಳೋಣ.
ಇದಕ್ಕೆ ಬಿಸಿ ಹಾಲು ಬಗ್ಗಿಸ್ಕೊಳ್ಳೋಣ. ಒಂದು ಕಾಲು ಕಪ್ಪಷ್ಟು ಹಾಲು ಸಾಕಾಗುತ್ತೆ. ನಿಮಗೆ ಸ್ಟ್ರಾಂಗಾಗಿ ಬೇಕು ಅಂದರೆ ಕಾಲು ಕಪ್ ಹಾಲು ಸಾಕು.
ಸಕ್ಕರೆ ಕರಗೋವರೆಗೂ ಒಂಚೂರು ಮೇಲೆ ಕೆಳಗೆ ಟೀಯನ್ನು ಬಗ್ಗಿಸ್ತಾ ಇರಬೇಕು. ಇದು ಬಹಳ ಸಿಂಪಲ್ ಆದ ಟೀ, ಏನೂ ಹಾಕಿಲ್ಲ ನಾನು. ಹಾಲು, ಸಕ್ಕರೆ, ಟೀ ಪುಡಿ ಮತ್ತು ನೀರು ಅಷ್ಟೇ. ಈ ಥರ ಸಿಂಪಲ್ಲಾಗೊಂದು ಟೀ ಮಾಡೋ ಬಗೆಯ ಟೀ ಎಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.